ಆ?
ರಾಜ ನಿಂತಿದ್ರಲ್ಲ.
ಯಾರು ರಾಜ?
ನಿಮ್ ಸ್ವಕ್ಷೇತ್ರ ಸರ್, ವಿಶೇಷ ಕಾಳಜಿ ಅಂತ ಕೇಳ್ತಾ ಇದ್ದೀನಿ.
ಬಿಜೆಪಿ ಅಭ್ಯರ್ಥಿ ಬಿಡಪ್ಪ ಈಗ.
ಅಲ್ಲಿ ನಿಮ್ ಸ್ವಕ್ಷೇತ್ರ ವಿಶೇಷ ಅಭ್ಯರ್ಥಿ ಅಂತ ನಿಮ್ ಸ್ವಕ್ಷೇತ್ರ ಅಲ್ವಾ, ಹಂಗಾಗಿ ವಿಶೇಷ ಕಾಳಜಿ ಯಾರ
ಆ? ನನಗೆ ಇಡೀ ರಾಜ್ಯ ಸ್ವಕ್ಷೇತ್ರ, ನನ್ನ ಸ್ವಕ್ಷೇತ್ರ ಇಡೀ ರಾಜ್ಯ 28 ಕ್ಷೇತ್ರ.
ಇಲ್ಲ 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 ಇಲ್ಲ.
ಸರ್, ಇಲ್ಲಿ Siddaramaiah ಹೇಳಿದ್ರೆ ಯಾವ ರಾಜ ರಾಜ ಅಲ್ಲ, ಬಿಜೆಪಿ ಅಭ್ಯರ್ಥಿ.
ಇಲ್ಲ, ನನ್ನ ಗಮನಕ್ಕೆ ಏನೂ ಬಂದಿಲ್ಲ ಅವ್ರು ಹೇಳಿರೋದಂತ.
ಸಖತ್ ಚರ್ಚೆಗಳಾಗ್ತಿದೆ ಸರ್ ಈಗ ಆ ವಿಚಾರದಲ್ಲಿ.
ನಾನು ಹೇಳಿದ್ದೀನಲ್ಲಪ್ಪ, ರಾಜ ಇದು ರಾಣಿ ಅಂತ ಪದವಿಗಳು ಎಲ್ಲ ಕಾನೂನು ಮುಂದೆ, ಸಂವಿಧಾನದ ಮುಂದೆ ಅದ್ರಿಗೇನು ವಿಶೇಷವಾದ ಹಕ್ಕುಗಳು ಇಲ್ಲ ಅಂತ. ಸೊ ಬಟ್ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ನಾನು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡಲ್ಲ ಅದಕ್ಕೆ.
ಆ?
ರಾಜ ನಿಂತಿದ್ರಲ್ಲ.
ಯಾರು ರಾಜ?
ನಿಮ್ ಸ್ವಕ್ಷೇತ್ರ ಸರ್, ವಿಶೇಷ ಕಾಳಜಿ ಅಂತ ಕೇಳ್ತಾ ಇದ್ದೀನಿ.
ಬಿಜೆಪಿ ಅಭ್ಯರ್ಥಿ ಬಿಡಪ್ಪ ಈಗ.
ಅಲ್ಲಿ ನಿಮ್ ಸ್ವಕ್ಷೇತ್ರ ವಿಶೇಷ ಅಭ್ಯರ್ಥಿ ಅಂತ ನಿಮ್ ಸ್ವಕ್ಷೇತ್ರ ಅಲ್ವಾ, ಹಂಗಾಗಿ ವಿಶೇಷ ಕಾಳಜಿ ಯಾರ
ಆ? ನನಗೆ ಇಡೀ ರಾಜ್ಯ ಸ್ವಕ್ಷೇತ್ರ, ನನ್ನ ಸ್ವಕ್ಷೇತ್ರ ಇಡೀ ರಾಜ್ಯ 28 ಕ್ಷೇತ್ರ.
ಬೇರೆ ಚರ್ಚೆ ಆಯ್ತದೆ.
ಇಲ್ಲ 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 ಇಲ್ಲ.
ಸರ್, ಇಲ್ಲಿ Siddaramaiah ಹೇಳಿದ್ರೆ ಯಾವ ರಾಜ ರಾಜ ಅಲ್ಲ, ಬಿಜೆಪಿ ಅಭ್ಯರ್ಥಿ.
ಇಲ್ಲ, ನನ್ನ ಗಮನಕ್ಕೆ ಏನೂ ಬಂದಿಲ್ಲ ಅವ್ರು ಹೇಳಿರೋದಂತ.
ಸಖತ್ ಚರ್ಚೆಗಳಾಗ್ತಿದೆ ಸರ್ ಈಗ ಆ ವಿಚಾರದಲ್ಲಿ.
ನಾನು ಹೇಳಿದ್ದೀನಲ್ಲಪ್ಪ, ರಾಜ ಇದು ರಾಣಿ ಅಂತ ಪದವಿಗಳು ಎಲ್ಲ ಕಾನೂನು ಮುಂದೆ, ಸಂವಿಧಾನದ ಮುಂದೆ ಅದ್ರಿಗೇನು ವಿಶೇಷವಾದ ಹಕ್ಕುಗಳು ಇಲ್ಲ ಅಂತ. ಸೊ ಬಟ್ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ನಾನು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡಲ್ಲ ಅದಕ್ಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.